ವೀಕ್ಷಕರೇ, ಕರ್ನಾಟಕ ಎಂಬ ಹೆಸರು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದೆ. ಇದನ್ನು ಕರುನಾಡು ಎಂದು ಕರೆಯುತ್ತಿದ್ದರು. ಕರುನಾಡು ಎಂದರೆ ಕರ್ ಪ್ಲಸ್ ನಾಡು, ಅಂದರೆ ಕಪ್ಪು ಮಣ್ಣಿನ ನಾಡು ಎಂದು ಅರ್ಥ. ತಮಿಳಿನ ಶಿಲಪ್ಪದಿಕಾರಂ ಪ್ರಾಚೀನ ಕೃತಿಯಲ್ಲಿ ಕರುನಾಡರ್ ಎಂಬ ಶಬ್ದದಿಂದ ಕರ್ನಾಟಕ ಬಂದಿದೆ. ಕರುನಾಡರ್ ಎಂದರೆ ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು ಎಂದು ಅರ್ಥ. ಶ್ರೀ ವಿಜಯನ ಅಲಂಕಾರ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಕರ್ನಾಟಕ ಹಬ್ಬಿತು ಎಂದು ಉಲ್ಲೇಖಿಸಿದ್ದಾರೆ. ರವಿಕೀರ್ತಿ ಹೊರಡಿಸಿದ ಐಹೊಳೆ ಶಾಸನದಲ್ಲಿ ಕರ್ನಾಟಕವು ಬಾದಾಮಿಯಿಂದ ನರ್ಮದಾ ನದಿಯವರೆಗೆ ಹಬ್ಬಿತು ಎಂದು ಉಲ್ಲೇಖಿಸಿದ್ದಾರೆ. ಸ್ವಾತಂತ್ರ್ಯಾನಂತರ ದಕ್ಷಿಣದ ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡು ಮೈಸೂರು ರಾಜ್ಯ ಉದಯವಾಯಿತು. ಭಾಷಾವಾರು ಪ್ರಾಂತ್ಯ ವಿಂಗಡಿಸುವಾಗ ಬಾಂಬೆ, ಹೈದರಾಬಾದ್, ಮದ್ರಾಸ್, ಕೊಡಗು ಪ್ರಾಂತ್ಯಗಳಲ್ಲಿ ಹಂಚಿಹೋಗಿದ್ದ ಕನ್ನಡ ಭಾಷೆಯನ್ನು ಮಾತನಾಡುವ ಜನರನ್ನು ಒಟ್ಟಾಗಿಸಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಈ ಸಮಯದಲ್ಲಿ ಮುಖ್ಯಮಂತ್ರಿಯಾಗಿದ್ದವರು ಎಸ್ ನಿಜಲಿಂಗಪ್ಪನವರು. ಇದರ ಸವಿ ನೆನಪಿಗಾಗಿ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರು ನಾಮಕರಣ ಮಾಡಲಾಯಿತು. ಈ ಸಮಯದಲ್ಲಿ ಮುಖ್ಯಮಂತ್ರಿಯಾಗಿದ್ದವರು ದೇವರಾಜ್ ಅರಸುರವರು, ರಾಜ್ಯಪಾಲರು ಮೋಹನ್ ಲಾಲ್ ಸುಖಾಡಿಯಾ ಅವರು. ಈ ಅವಧಿಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತು ಜಿಲ್ಲೆಗಳಿದ್ದವು. ಈಗ ಅವುಗಳ ಪ್ರಸ್ತುತ ಜಿಲ್ಲೆ ಮೂವತ್ತೊಂದು ಜಿಲ್ಲೆಗಳಾಗಿ ಬದಲಾಗಿದೆ. ಇನ್ನು ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ನೋಡುವುದಾದರೆ, ಭಾರತದ ದಕ್ಷಿಣದಲ್ಲಿದ್ದ ಪರ್ಯಾಯ ದ್ವೀಪ ಪಶ್ಚಿಮದ ಮಧ್ಯಭಾಗದಲ್ಲಿದೆ. ಕರ್ನಾಟಕವು ಉತ್ತರದ ಕೊನೆಯ ತುದಿ ಔರಾದ್ ತಾಲೂಕಿನ ಮುಖೇಡ ಆಗಿದೆ. ಇದು ಬೀದರ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ದಕ್ಷಿಣದ ಕೊನೆಯ ತುದಿ ಎಂದರೆ ಚಾಮರಾಜನಗರದ ಗುಂಡ್ಲುಪೇಟೆ. ಪಶ್ಚಿಮದ ಕೊನೆಯ ತುದಿ ಎಂದರೆ ಉತ್ತರ ಕನ್ನಡದ ಕಾರವಾರ. ಇನ್ನು ಪೂರ್ವದ ಕೊನೆಯ ತುದಿ ಎಂದರೆ ಕೋಲಾರದ ಮುಳುಬಾಗಿಲು. ಇನ್ನು ಕರ್ನಾಟಕದ ಗಡಿ ರೇಖೆಗಳನ್ನು ನೋಡುವುದಾದರೆ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಕಂಡುಬಂದರೆ ಉತ್ತರಕ್ಕೆ ಮಹಾರಾಷ್ಟ್ರ ಕಂಡುಬರುತ್ತದೆ. ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು ಕಂಡುಬರುತ್ತದೆ. ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ, ಪೂರ್ವಕ್ಕೆ ಆಂಧ್ರ ಪ್ರದೇಶ ಮತ್ತು ಈಶಾನ್ಯಕ್ಕೆ ತೆಲಂಗಾಣ ರಾಜ್ಯ ಕಂಡುಬರುತ್ತದೆ. ಇನ್ನು ಕರ್ನಾಟಕದ ಅತ್ಯಂತ ವಿಸ್ತೀರ್ಣವಾದ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಇದು ಹದಿಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇನ್ನು ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ಜಿಲ್ಲೆ ಎಂದರೆ ಬೆಂಗಳೂರು ನಗರ ಜಿಲ್ಲೆ. ಇದು ಎರಡು ಸಾವಿರದ ನೂರ ತೊಂಬತ್ತಾರು ಚದರ ಕಿಲೋಮೀಟರ್ ಹೊಂದಿದೆ. ಇನ್ನು ಕರ್ನಾಟಕವನ್ನು ಆಡಳಿತದ ದೃಷ್ಟಿಯಿಂದ ನಾಲ್ಕು ವಿಭಾಗಗಳಾಗಿ ಮಾಡಿದೆ. ಆ ನಾಲ್ಕು ವಿಭಾಗಗಳೆಂದರೆ ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ. ಇನ್ನು ಕರ್ನಾಟಕದ ಪ್ರಾಕೃತಿಕ ಲಕ್ಷಣಗಳನ್ನು ನೋಡುವುದಾದರೆ, ಇನ್ನು ಕರಾವಳಿ ಮೈದಾನ ಮೊದಲಿಗೆ ಕಂಡುಬರ್ತದೆ. ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಮಧ್ಯಗಳ ಮಧ್ಯೆ ವಿಸ್ತರಿಸಿದೆ. ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ವಿಸ್ತರಿಸಿದೆ. ಇದು ಏಳು ಸಾವಿರದ ಏಳ್ನೂರು ಚದರ ಕಿಲೋಮೀಟರ್ ಹೊಂದಿದೆ. ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದ, ಮತ್ತು ಹನ್ನೆರಡರಿಂದ ಅರವತ್ನಾಲ್ಕು ಕಿಲೋಮೀಟರ್ ಕರಾವಳಿ ವಿಸ್ತೀರ್ಣವಾಗಿದೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ ಇನ್ನೂರು ಮೀಟರ್. ಇದಕ್ಕೆ ಕೆನರಾ ಕರಾವಳಿ ಅಥವಾ ಕರ್ನಾಟಕ ಕರಾವಳಿ ಎಂದು ಕರೆಯುತ್ತಾರೆ. ಇನ್ನು ಪ್ರಮುಖ ಬಂದರುಗಳೆಂದರೆ ಭಟ್ಕಳ, ಮಲ್ಪೆ, ಕಾರವಾರ, ಕುಮಟಾ, ಬೇಲಿಕೆರೆ, ಹೊನ್ನಾವರ, ಮಂಗಳೂರು ಇವು ಪ್ರಸಿದ್ಧ ಬಂದರುಗಳಾಗಿವೆ. ಇನ್ನು ಪ್ರಮುಖ ಬೀಚ್ಗಳನ್ನು ನೋಡುವುದಾದರೆ ಮಂಗಳೂರು ಸಮೀಪದ ಸೋಮೇಶ್ವರ ಬೀಚ್, ಉಳ್ಳಾಲ ಬೀಚ್ ಮತ್ತು ಪಣಂಬೂರು ಬೀಚ್ ಮತ್ತು ಉಡುಪಿ ಸಮೀಪ ಮಲ್ಪೆ ಬೀಚ್, ಕಾರವಾರ ಬೀಚ್, ಹೊನ್ನಾವರ ಸಮೀಪದ ಮುರುಡೇಶ್ವರ ಮತ್ತು ಮರವಂತೆ ಕಂಡುಬರುತ್ತದೆ. ಗೋಕರ್ಣ ಸಮೀಪ ಓಂ ಬೀಚ್ ಕಂಡುಬಂದರೆ ಕಾರವಾರದ ಸಮೀಪ ಅಂಜು ದ್ವೀಪ, ದೇವಗಡ, ಕಾಂಜಿಗುಡ್ಡ ದ್ವೀಪ ಕಂಡುಬರುತ್ತದೆ. ಕರಾವಳಿ ಜನರ ಮುಖ್ಯ ವೃತ್ತಿ ಮೀನುಗಾರಿಕೆ ಮತ್ತು ಕೃಷಿಯಾಗಿದೆ. ಇನ್ನು ಪ್ರಮುಖ ಬೆಳೆಗಳೆಂದರೆ ಗೋಡಂಬಿ, ತೆಂಗು, ಅಡಿಕೆ, ಏಲಕ್ಕಿ ಮತ್ತು ಭತ್ತ. ಇನ್ನು ಕರಾವಳಿ ಜಿಲ್ಲೆಗಳೆಂದರೆ ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಕಂಡುಬರುತ್ತದೆ. ಇನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದರೆ ನವಮಂಗಳೂರು ಬಂದರು ಆಗಿದೆ. ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ತೌನ್ಸೇಪರ್ ಅಥವಾ ಕೊಕೊನೆಟ್ ದ್ವೀಪ ಎಂದು ಕರೆಯುತ್ತಾರೆ. ಮುರುಡೇಶ್ವರ ಸಮೀಪದ ನೇತ್ರಾಣಿ ದ್ವೀಪವಿದೆ. ಇಲ್ಲಿ ಪಾರಿವಾಳಗಳು ಅಧಿಕವಾಗಿರುವುದರಿಂದ ಇದನ್ನು ಪಿಜನ್ ಐಲ್ಯಾಂಡ್ ಎಂದು ಸಹ ಕರೆಯುತ್ತಾರೆ. ಇನ್ನು ಕರ್ನಾಟಕದ ಮಲೆನಾಡು ಪ್ರದೇಶವನ್ನು ನೋಡುವುದಾದರೆ ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳನ್ನು ಮಲೆನಾಡು ಎನ್ನುವರು. ಇದನ್ನೇ ಸಹ್ಯಾದ್ರಿ ಬೆಟ್ಟಗಳು ಅಂತಲೂ ಸಹ ಕರೆಯುವರು. ಇದು ಉತ್ತರ ಕನ್ನಡ ಜಿಲ್ಲೆಯ ಸದಾಶಿವಗಡದಿಂದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದವರೆಗೆ ಹಬ್ಬಿದೆ. ಮಲೆನಾಡು ಉತ್ತರವಾಗಿ ಮತ್ತು ದಕ್ಷಿಣವಾಗಿ ಕರಾವಳಿಗೆ ಸಮಾನಾಂತರವಾಗಿ ಹಬ್ಬಿದೆ. ಮಲೆನಾಡಿನ ಉದ್ದ ಆರುನೂರ ಐವತ್ತು ಕಿಲೋಮೀಟರ್ ಆಗಿದ್ದರೆ ಅಗಲ ಐವತ್ತರಿಂದ ಎಪ್ಪತ್ತಾರು ಕಿಲೋಮೀಟರ್ ಆಗಿದೆ. ಸರಾಸರಿ ಎತ್ತರ ಒಂಬೈನೂರು ಮೀಟರ್ನಿಂದ ಸಾವಿರದ ಐನೂರು ಮೀಟರ್ ಎತ್ತರವಾಗಿದೆ. ಅರಬ್ಬಿ ಸಮುದ್ರದಿಂದ ಬೀಸುವ ಮಳೆ ಮಾರುತಗಳನ್ನು ತಡೆದು ಇನ್ನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಪ್ರಮುಖ ಶಿಖರಗಳೆಂದರೆ ಮುಳ್ಳಯ್ಯನಗಿರಿ, ಕುದುರೆಮುಖ, ಕಲ್ಲತ್ತಿಗಿರಿ, ರುದ್ರಗಿರಿ, ದೇವಿರಮ್ಮನ ಬೆಟ್ಟ. ಇನ್ನು ಚಿಕ್ಕಮಗಳೂರಿನ ಬಲ್ಲಾಳರಾಯನ ದುರ್ಗ, ಮೇರ್ತಿಗುಡ್ಡ, ಕೊಡಗು ಜಿಲ್ಲೆಯ ಪುಷ್ಪಗಿರಿ, ಶಿವಮೊಗ್ಗ ಜಿಲ್ಲೆಯ ಕೊಡಚಾದ್ರಿ ಪ್ರಮುಖವಾಗಿದೆ. ಇನ್ನು ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರವಾಗಿದ್ದು ಇದು ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಎತ್ತರವಾಗಿದೆ. ಇನ್ನು ಪ್ರಮುಖ ಘಾಟ್ಗಳನ್ನು ನೋಡುವುದಾದರೆ ಚಾರ್ಮಾಡಿ ಘಾಟ್, ಇದು ಮಂಗಳೂರಿನಿಂದ ಚಿಕ್ಕಮಗಳೂರವರೆಗೆ ಕಂಡುಬರುತ್ತದೆ. ಇನ್ನು ಶಿರಾಡಿ ಘಾಟ್ ಸಕಲೇಶಪುರದಿಂದ ಹಾಸನದವರೆಗೆ, ಆಗುಂಬೆ ಘಾಟ್ ಶಿವಮೊಗ್ಗದಿಂದ ಉಡುಪಿಯವರೆಗೆ, ಹುಲಿಕಲ್ ಘಾಟ್ ಶಿವಮೊಗ್ಗದಿಂದ ಕುಂದಾಪುರದವರೆಗೆ ಮತ್ತು ಕೊಲ್ಲೂರು ಘಾಟ್ ಶಿವಮೊಗ್ಗದಿಂದ ಸಾಗರದವರೆಗೆ ಕಂಡುಬರುತ್ತದೆ. ಪ್ರಮುಖ ಜಲಪಾತಗಳನ್ನು ನೋಡುವುದಾದರೆ ಜೋಗ ಜಲಪಾತ ಅಥವಾ ಗೇರುಸೊಪ್ಪ ಜಲಪಾತ. ಇದು ಭಾರತದಲ್ಲೇ ಅತ್ಯಂತ ಎತ್ತರವಾದ ಜಲಪಾತವಾಗಿದ್ದು ಇನ್ನೂರ ಐವತ್ತ್ಮೂರು ಮೀಟರ್ ಎತ್ತರವಾಗಿದ್ದು ಇದು ಶಿವಮೊಗ್ಗ ಜಿಲ್ಲೆಯ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ.
ಮತ್ತು ಉಂಚಳ್ಳಿ ಮತ್ತು ಮಾಗೋಡ್ ಜಲಪಾತಗಳು ಸಹ ಕಂಡುಬರುತ್ತದೆ. ಇನ್ನು ಪ್ರಮುಖ ಬೆಳೆಗಳೆಂದರೆ ಕಾಫಿ, ಚಹಾ, ರಬ್ಬರ್ ಮತ್ತು ಸಾಂಬಾರು ಪದಾರ್ಥಗಳು. ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಕೊಡಗು. ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಎಂದು ಸಹ ಕರೆಯುತ್ತಾರೆ. ಕಾಫಿಯ ನಾಡು ಚಿಕ್ಕಮಗಳೂರು. ಕೊಡಗಿನಲ್ಲಿ ಅತಿ ಹೆಚ್ಚು ಕಿತ್ತಳೆ ಹಣ್ಣನ್ನು ಬೆಳೆಯುತ್ತಾರೆ. ಆದ್ದರಿಂದಲೇ ಇದನ್ನು ಕಿತ್ತಳೆ ನಾಡು ಎಂದು ಸಹ ಕರೆಯುತ್ತಾರೆ. ಅಲ್ಲದೆ ಮಲೆನಾಡು ಪ್ರದೇಶವನ್ನು ಜೀವ ವೈವಿಧ್ಯತಾ ವಲಯ ಎಂದು ಸಹ ಸಂರಕ್ಷಿಸಲಾಗಿದೆ. ಇನ್ನು ಮಲೆನಾಡು ಜಿಲ್ಲೆಗಳೆಂದರೆ ಕೊಡಗು, ಚಿಕ್ಕಮಗಳೂರು, ಹಾಸನ ಮತ್ತು ಶಿವಮೊಗ್ಗವಾಗಿದೆ. ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರೆಂದರೆ ಅದು ಚಂದ್ರದ್ರೋಣ ಪರ್ವತ. ಇನ್ನು ಕರ್ನಾಟಕದ ಮೈದಾನ ಪ್ರದೇಶಗಳನ್ನು ನೋಡುವುದಾದರೆ ಈ ಮೈದಾನವನ್ನು ಬಯಲುಸೀಮೆಯ ನಾಡು ಎಂದು ಸಹ ಕರೆಯುತ್ತಾರೆ. ಇದು ಸಮುದ್ರ ಮಟ್ಟದಿಂದ ನಾನ್ನೂರ ಐವತ್ತರಿಂದ ಏಳ್ನೂರ ಅರವತ್ತು ಮೀಟರ್ ಎತ್ತರದಲ್ಲಿದೆ. ಕೃಷ್ಣ, ತುಂಗಭದ್ರಾ, ಕಾವೇರಿ ನದಿಗಳ ಜಲಾನಯನ ಪ್ರದೇಶವಾಗಿದೆ. ಪಶ್ಚಿಮದಿಂದ ಪೂರ್ವಕ್ಕೆ ಇಳಿಜಾರಾಗಿದ್ದು ಅಲ್ಲಲ್ಲಿ ಏರು ತಗ್ಗುಗಳಿಂದ ಕೂಡಿದೆ. ಉತ್ತರದಿಂದ ದಕ್ಷಿಣಕ್ಕೆ ಎತ್ತರ ಹೆಚ್ಚಾಗುತ್ತಾ ಹೋಗುತ್ತದೆ. ತುಂಗಭದ್ರಾ ನದಿಯು ಹದಿನೈದು ಡಿಗ್ರಿ ಅಕ್ಷಾಂಶದ ಬಳಿ ಉತ್ತರ ಮತ್ತು ದಕ್ಷಿಣ ಮೈದಾನವೆಂದು ಎರಡು ಭಾಗಗಳಾಗಿ ವಿಭಾಗಿಸಿದೆ. ಮೈದಾನದಲ್ಲಿ ಎರಡು ಪ್ರಕಾರಗಳಿವೆ. ಒಂದು ಉತ್ತರ ಮೈದಾನ, ಮತ್ತೊಂದು ದಕ್ಷಿಣ ಮೈದಾನ. ಈಗ ಉತ್ತರ ಮೈದಾನವನ್ನು ನೋಡುವುದಾದರೆ ಉತ್ತರ ಮೈದಾನವು ಬಸಾಲ್ಟ್ ಶಿಲೆಗಳಿಂದ ನಿರ್ಮಾಣವಾಗಿದ್ದು ಕಪ್ಪು ಮಣ್ಣಿನಿಂದ ಕೂಡಿದೆ. ಸಮುದ್ರ ಮಟ್ಟದಿಂದ ಮುನ್ನೂರ ಅರವತ್ತೈದರಿಂದ ಆರುನೂರ ಹತ್ತು ಮೀಟರ್ ಎತ್ತರವಾಗಿದೆ. ಇನ್ನು ಪ್ರಮುಖ ಬೆಟ್ಟಗಳೆಂದರೆ ನರಗುಂದ ಬೆಟ್ಟ, ಪರಸಗಡ ಬೆಟ್ಟ, ಇಳಕಲ್ ಬೆಟ್ಟ, ಕಪ್ಪತಗುಡ್ಡ ಬೆಟ್ಟ ಮತ್ತು ಬಾದಾಮಿ ಗುಡ್ಡ. ಘಟಪ್ರಭಾ ನದಿಯ ಗೋಕಾಕ್ ಜಲಪಾತ ಪ್ರಸಿದ್ಧವಾಗಿದ್ದು ಇತರ ಜಲಪಾತಗಳೆಂದರೆ ಛಾಯಾ ಭಗವತಿ ಮತ್ತು ಸೋಗಲ. ಇನ್ನು ಜಿಲ್ಲೆಗಳು ಕಂಡುಬರುವುದಾದರೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯಪುರ, ಬಾಗಲಕೋಟೆ, ಹಾವೇರಿ, ಗದಗ, ಧಾರವಾಡ ಮತ್ತು ಬೆಳಗಾವಿಯ ಕೆಲವು ಭಾಗಗಳು ವಿಸ್ತರಿಸಿದೆ. ಬೇಸಿಗೆಯಲ್ಲಿ ಉಷ್ಣಾಂಶ ಅಧಿಕವಿರುವುದರಿಂದ ಇದನ್ನು ಬಿಸಿಲು ನಾಡು ಎಂದು ಸಹ ಕರೆಯುತ್ತಾರೆ. ಈ ಮೈದಾನವು ಬಸಾಲ್ಟ್, ಮರಳು, ಪೆಂಟೆಗಲ್ಲು, ಪಚ್ಚೆಕಲ್ಲು, ಸ್ಫಟಿಕ ಶಿಲೆ, ಡೋಲರೈಟ್ ಶಿಲೆಗಳಿಂದ ಕೂಡಿದೆ. ಕೃಷ್ಣ, ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಾಂಜ್ರಾ, ಮಲಪ್ರಭಾ, ದೋಣಿ, ಕಾರಂಜ ನದಿಗಳು ಇಲ್ಲಿ ಹರಿಯುತ್ತವೆ. ಇನ್ನು ಪ್ರಮುಖ ಬೆಳೆಗಳೆಂದರೆ ಜೋಳ, ಸಜ್ಜೆ, ತೊಗರಿ, ಕಡಲೆ, ಶೇಂಗಾ, ಹತ್ತಿ, ಗೋಧಿ, ನವಣೆ, ಎಣ್ಣೆಕಾಳುಗಳು ಮತ್ತು ಬೇಳೆಕಾಳುಗಳನ್ನು ಇಲ್ಲಿ ಬೆಳೆಯುತ್ತಾರೆ. ಕರ್ನಾಟಕದ ದಕ್ಷಿಣದ ಮೈದಾನವನ್ನು ನೋಡುವುದಾದರೆ ಉತ್ತರದಲ್ಲಿ ತುಂಗಭದ್ರಾ ನದಿ ಮತ್ತು ದಕ್ಷಿಣದಲ್ಲಿನ ಚಾಮರಾಜನಗರ. ಇದು ಕೆಂಪು ಮಣ್ಣಿನಿಂದ ಕೂಡಿರುವ ಪ್ರಸ್ಥಭೂಮಿಯಾಗಿದೆ. ಸಮುದ್ರ ಮಟ್ಟದಿಂದ ಒಂಬೈನೂರರಿಂದ ಒಂಬೈನೂರ ಎಪ್ಪತ್ತೈದು ಮೀಟರ್ ಎತ್ತರವಿದೆ. ನೈಸ್, ಶಿಸ್ಟ್, ಗ್ರಾನೈಟ್ ರೂಪಾಂತರ ಶಿಲೆಗಳಿಂದ ದಕ್ಷಿಣ ಮೈದಾನವು ಕೂಡಿದೆ. ಕಾವೇರಿ, ಹೇಮಾವತಿ, ಅರ್ಕಾವತಿ, ಕಬಿನಿ ನದಿಗಳು ಈ ಮೈದಾನದಲ್ಲಿ ಹರಿಯುತ್ತವೆ. ಇನ್ನು ಪ್ರಮುಖ ಬೆಟ್ಟಗಳೆಂದರೆ ಚಿತ್ರದುರ್ಗ ಬೆಟ್ಟ, ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಗಳು, ನಾರಾಯಣದುರ್ಗ, ಸಾವನದುರ್ಗ, ಶಿವಗಂಗೆ, ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವ ಮಧುಗಿರಿ ಬೆಟ್ಟಗಳಾಗಿವೆ. ಚಿತ್ರದುರ್ಗದ ಜೋಗಿ ಮರಡಿ, ಬೀರನಕಲ್ಲು ಗುಡ್ಡ ಕಂಡುಬರುತ್ತದೆ. ಮಧುಗಿರಿ ಬೆಟ್ಟ ಏಷ್ಯಾ ಖಂಡದಲ್ಲೇ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಚೆನ್ನಕೇಶವ ಬೆಟ್ಟ, ಕವಲೆದುರ್ಗ, ಸ್ಕಂದಗಿರಿ ಅಥವಾ ಹರಿಹರೇಶ್ವರ ಬೆಟ್ಟವಾಗಿದೆ. ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ ಕಂಡುಬರುತ್ತದೆ. ಇನ್ನು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಕಂಡುಬರುತ್ತದೆ. ಇನ್ನು ಪ್ರಮುಖ ನದಿಗಳೆಂದರೆ ಕಾವೇರಿ, ಪಾಲಾರ್, ಪೆಂದರ ನದಿಗಳು ಕಂಡುಬರುತ್ತದೆ. ಇನ್ನು ಪ್ರಮುಖ ಬೆಳೆಗಳೆಂದರೆ ರಾಗಿ, ಭತ್ತ, ಕಬ್ಬು, ಶೇಂಗಾ, ಹಿಪ್ಪುನೇರಳೆ, ತರಕಾರಿಗಳು ಮತ್ತು ಹಣ್ಣು ಹೂವುಗಳು ಇಲ್ಲಿ ಕಂಡುಬರುತ್ತದೆ. ಇನ್ನು ಪ್ರಮುಖ ಜಿಲ್ಲೆಗಳೆಂದರೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರಗಳು ಕಂಡುಬರುತ್ತದೆ. ವೀಕ್ಷಕರೇ, ಇದು ಕರ್ನಾಟಕಕ್ಕೆ ಸಂಬಂಧಿಸಿದ ಪ್ರಾಕೃತಿಕ ಲಕ್ಷಣಗಳಾಗಿವೆ. ಧನ್ಯವಾದಗಳು.